ಹೀಗೆ ರಾಶಿ ರಾಶಿ ಮೆಕ್ಕೆಜೋಳ ಒಣಗಿಸಲು ಹಾಕಿರುವ ರೈತರು, ಮತ್ತೊಂದೆಡೆ ಮೆಕ್ಕೆಜೋಳಕ್ಕೆ ಮಳೆಯ ನೀರು ನುಗ್ಗಿ ಮೊಳಕೆ ಹೊಡೆದು ಕಂಗಾಲಾಗಿರುವ ರೈತರು, ಇದೆಲ್ಲ ದೃಶ್ಯ ಕಂಡು ಬಂದಿರೋದು ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ APMC ಮಾರುಕಟ್ಟೆಯಲ್ಲಿ.
ಇಲ್ಲ ಕಣ, ಮುರ್ಚಿ ಅಲ್ಲೇ ಹಾಕ್ಬಿಟ್ಟಿದೆ ನೋಡು ಹೊಲ್ದಾಗ.
ಇವಾಗ ಬರ್ತೀವಿ ತಗ. ಹೋಗಿಲ್ಲಲ್ಲ ನಿಂದ್ರಕೇನ?
ಇಲ್ಲ, ಸೆಂಟ್ರ್ ಒಯ್ದ.
ಕಳೆದ ವಾರದಿಂದ ಬಿಟ್ಟು ಬಿಟ್ಟು ಸುರಿದ ಮಳೆಗೆ ರೈತರಿಗೆ ಸಂಕಷ್ಟ ಎದುರಾಗಿದೆ. ಕಳೆದ ವಾರ APMC ಮಾರುಕಟ್ಟೆಯಲ್ಲಿ ಒಣಗಿಸಲು ಹಾಕಿದ್ದ ಮೆಕ್ಕೆಜೋಳ ಮಳೆಯಲ್ಲೇ ನೆನೆದು ಮಳೆಯ ನೀರು ನಿಂತ ಪರಿಣಾಮ ತುಂಬಿಟ್ಟಿದ್ದ ಚೀಲಗಳಲ್ಲೇ ಮೊಳಕೆ ಹೊಡೆದಿದ್ದು ರೈತರು ಕಂಗಾಲಾಗಿದ್ದಾರೆ. ಹೀಗಾಗಿ ಮಾರಾಟಕ್ಕೂ ಬಾರದೆ ಮೆಕ್ಕೆಜೋಳ ಹಾಳಾಗಿದ್ದು ಇದರಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅಲ್ಲದೆ ಮೆಕ್ಕೆಜೋಳ ಖರೀದಿಸಲು ಯಾರೂ ಕೂಡ ಮುಂದಾಗುತ್ತಿಲ್ಲ. ಹಾಗೆ ಕಡಿಮೆ ಬೆಲೆಗೆ ಮಾರಾಟ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ರೈತರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಭಾರಿ ಮಾತಾಡ್ತಾನ ಮರ ಅವನು, ಮಾತಾಡಿ ಒಂದೇ ತಪ್ಪಿಸ್ಕೊಂಡ್ಬಿಟ್ರ.
ಆ ಕಡೆ ಬಿಸಿಲು ಬಂದಾಗ ಇದಾಗ್ಬಿಡ್ತು.
ಭಾರಿ ನಷ್ಟ ಆಗ್ಬಿಡತ್ತೆ. ಬೆಳೆ ಬಂದು ಕೈ ಆಗ್ಬಿಡತ್ತೆ. ಟಂಡರ್ ಇಡಂಗಿಲ್ಲ. 8 ದಿನದ ಹೊತ್ತಾಗತ್ತೆ ನಾವು ನಿಂತ್ಕೊಂಡು. ಯಾರು ಟಂಡರ್ ಬರೆಯೋಕೆ ಬರ್ತಲ್ಲ. ನಮ್ಮ ಹಿಂಗಾದ್ರೆ ಹಂಗೆ ನಾವು ರೈತರು ಉಳಿಯೋದು? ಮೆಕ್ಕೆಜೋಳ ಮುರಿದು ಮಳೆಯಿಂದ ಸಮಸ್ಯೆ ಬಿಟ್ಟು ಇಟ್ಬಿಡತ್ತೆ. ಯಾರು ಬರ್ತಲ್ಲ, ಕೊಂಡ್ಕೊಳೋರು ಬರ್ತಲ್ಲ, ಕೊಡೋರು ಬರ್ತಲ್ಲ. ಇಲ್ಲಿಗೆ ಎಲ್ಲ ಬೂಜ್ ಬಂದು ಯಾತಿ ಹಾತಿ ಬರ್ದಂಗೆ ಅದಾವ.
ಎಲ್ಲ ಬೂದ್ ಬಂದ್ಬಿಡ್ದವ,
ರೈತರು ನಾವು ಉಳಿಯೋದು ಹಂಗೆ?
ಎಲ್ಲ ಮಳೆ ಬಂದ್ಬಿಡ್ದವ, ಎತ್ತರಿಲ್ಲ. 8 ದಿನ ಪಾಟು ತಡೆಯಂಗಿಲ್ಲ.
ಏನು ಮಾಡಂಗಿಲ್ಲ ಇಲ್ಲಿ. ಪಾಟ್ಗಳು ಹಾಕಿದ್ರು ಪಾಟ್ಗಳು ಅಡಿಗೆ ನೀರು ಆ ಕತ್ರ ಬೂಜ್ ಬಂದು ಮೊಳಕೆ ಬಂದ್ಬಿಡತ್ತೆ.
ಭಾರಿ ಮಾತಾಡ್ತಾನ ಮರ ಅವನು, ಮಾತಾಡಿ ಒಂದೇ ತಪ್ಸ್ಕೊಂಡ್ಬಿಟ್ರ.
ಇನ್ನು ಬರಪೀಡಿತ ತಾಲೂಕಿನಲ್ಲಿ ರೈತರು ಸಾಲ ಸೂಲ ಮಾಡಿ ಬೆಳೆದಿದ್ದ ಮೆಕ್ಕೆಜೋಳ ಮಳೆಯ ನೀರು ನಿಂತು ಮೊಳಕೆಯಾಗಿದ್ದು, ಈ ಬಾರಿ ತಾಲೂಕಿನಲ್ಲಿ ಮೆಕ್ಕೆಜೋಳ ಇಳುವರಿ ಉತ್ತಮವಾಗಿ ಬಂದಿದ್ದರಿಂದ ರೈತರು ಖುಷಿಯಾಗಿದ್ರು. ಆದರೆ ಮಳೆಯಿಂದ ಮೆಕ್ಕೆಜೋಳ ಬೆಂಬಲ ಬೆಲೆ ಸಿಗದೆ ರೈತರು ಕಣ್ಣೀರು ಹಾಕುತ್ತಿದ್ದಾರೆ. ಅಲ್ಲದೆ ರೈತರ ಸಂಕಷ್ಟಕ್ಕೆ ಸರ್ಕಾರ ಮುಂದಾಗಲು ರೈತರು ಮನವಿ ಮಾಡಿದ್ದಾರೆ.
ಎಲ್ಲ ರೈತರು ಮೆಕ್ಕೆಜೋಳ ಎಲ್ಲ ಲಾಸ್ ನೋಡ್ಸ, ಮೊಳಕೆ ಹೊಡ್ಬಿಡ್ದವೆ ಎಲ್ಲ. ಈಗ 8 ದಿನ ಹೊತ್ತಾತು, ಮಳೆ ಭಾರಿ ಹೊಡ್ತಾ. ನಾವು ತಾಡಪಲ್ಲಿ ವ್ಯವಸ್ಥೆ ಮುಚ್ಚಿದ್ರೆ ಎಲ್ಲ ಒಯ್ದವೆ, ಅಡಿಗೆ ಒಯ್ಬಿಡ್ದ ನೀರು ಸಹ.
IAS ತಡ್ಪಲ್ ಮುಚ್ಚಿದ್ರು. ಅಡಿಗೆ ಹೋಯ್ದ ನೀರು.
ಭಾರಿ ಲಾಸ್ ಆಗ್ಬಿಡತ್ತೆ ನಮ್ದು ರೈತರಿಂದು. ಈ ವರ್ಷ ಹೋದಂಗೆ ಎಂದೂ ಕಣಿ ನಾವು.
ಅದಕ್ಕೆ ಏನೋ ನಮಗೆ ಪರಿಹಾರ.
ಅದಕ್ಕೆ ಏನೋ ಮಾಡಿ ಸಹ ಪರಿಹಾರ ಏನಾರು ಕೊಟ್ರಿ ಸರ್ ನಮಗೆ.
ಬೆಳೆದು ಬೆಳೆದಂಗೆ ಆಯ್ತು.
ಬೆಳೆದು ಬೆಳೆದಿಲ್ಲ ಹಂಗಾಗಿತ್ತೆ ಸರ್. ಪೂಜೆ ಹಿಡ್ದು ಎಲ್ಲ ಕೊಳತು ಇದಾಗಿ ಬಿಡ್ತ ಸರ್, ಎಲ್ಲ ಪೊಕ್ಕಸದಂಗೆ ಆಗ್ಬಿಡ್ದವೆ. ಅದನ್ನ ಯಾರು ಟಂಡರ್ ಮಾಡಂಗಲ್ಲ ಸರ್.
ಟೆಂಡರೇ ಬರೆಯಾರಿಲ್ಲ.
ಟಂಡರ್ ಬರೆಯೋರಿಲ್ಲ ಸರ್. ಇವತ್ತು 8 ದಿನ ಹೊತ್ತಾತು. ಅದನ್ನೇನು ನೋಡ್ರಿ ಸರ್ ನೀವು ಸರ್ಕಾರದಿಂದ.
ಆಗ್ತದೆ ಜೋಡಿ.
ಹ್ಮ್ ನೋಡ್ತೈತ.
ನೋಡಪ್ಪ, ಎಷ್ಟು ಜಲ್ದಿ ತಂದಾಕ್ಬಿಟ್ಟು.
ಇನ್ನಾದರೂ ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಈ ವರದಿಯಿಂದ ಎಚ್ಚೆತ್ತುಕೊಂಡು ರೈತರ ಸಂಕಷ್ಟಕ್ಕೆ ನೆರವಾಗುತ್ತಾರಾ ಕಾದು ನೋಡಬೇಕಿದೆ.